ಆಡಿದ್ದಾರೆ ಮಾತು ಶಿವಮೆಚ್ಚಿ ಹೌದು ಹೌದು ಎನ್ನಬೇಕು ಕೂಡಲ ಸಂಗಮದೇವ. ಅವರು ಮಾತಾಡ್ತಕ್ಕಂಥ ಶೈಲಿ ಹಾಗೆ ಇರುತ್ತೆ, ಬಟ್ ಮೋಸ ಇರೋದಿಲ್ಲ. ತುಂಬ ನಿಷ್ಕಲ್ಮಶವಾದಂಥ ಹೃದಯ. ಯಾಕಂದರೆ ನಾವು ಎಮ್ ಡಿ ಆಗಿ, ಮ್ಯಾನೇಜರ್ ಆಗಿ ಐದು ಆರು ವರ್ಷಗಳಿಂದ ನಿರ್ದೇಶಕರಾಗಿ ನೋಡಿದ್ದೀವಿ. ಮುಖಾಂತರ ಸನ್ಮಾನವನ್ನು ತಗೋಬೇಕಾಗಿ ಕೋರಿಸ್ಕೊಳ್ತೇನೆ. ಕೋಲಾರ ಹಾಲು ಒಕ್ಕೂಟ ಗೌರವ ಜನಾಂಗ ಪ್ರಪ್ರಥಮ ಚುನಾವಣೆಯಲ್ಲಿ ಅತ್ಯಂತ ಪ್ರತಿಷ್ಠಾತ್ಮಕವಾಗಿ ನಡೆದಂಥ ಚುನಾವಣೆಯಲ್ಲಿ ಜಯಜಯ ಸಾಧಿಸಿದ ನಮ್ಮ ಹಿರಿಯ ಎನ್ ಅನ್ವೇಶ್ ಸರ್ ಅವರು ಯುವ ಸಮೂಹ ಅಭಿಮಾನಿಗಳಾದಂಥ ಮಾಡ್ತಿದ್ದಾರೆ ಎಲ್ರಿಗೂ. ಕೇಂದ್ರ ಮುಖ್ಯಸ್ಥರಾದಂಥ ಶ್ರೀ ಚೇತನ್ ಸರ್ ಅವರಿಗೂ.
ಹನುಮೇಶನವರೇ ಹಾಗೂ ಕೆ ಎಂ ಎಫ್ನ ವ್ಯವಸ್ಥಾಪಕರಾದ ಚೇತನ್ ಅವರೇ ಹಾಗೂ ನಾಗೇಗೌಡರೇ ಹಾಗೂ ನಮ್ಮ ಡೈರೆಕ್ಟರ್ ಲೋಕೇಶ್ ಅವರೇ ಹಾಗೂ ನಮ್ಮ ಎಮ್ ಡಿ ಮುನಿರಾಜ್ ಸರ್ ಅವರೇ ಹಾಗೂ ಎಲ್ಲ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರೇ ಹಾಗೂ ಕಾರ್ಯದರ್ಶಿಗಳೇ ಹಾಗೂ ರೈತರೇ ಮತ್ತು ಪತ್ರಕರ್ತರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ದಿವಸ ಸನ್ಮಾನ ನನಗೂ ಮತ್ತು ಹನುಮೇಶನಿಗ ಮಾಡ್ತಾ ತುಂಬ ಸಂತೋಷ ವಿಷಯ. ಆದರೆ ಇವತ್ತು ಸನ್ಮಾನ ನಮಗಾದ್ರೆ ಅದು ನಿಮಗಂತೇಳಿ ಅದನ್ನು ನಿಮಗೆ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ಯಾಕಂದರೆ ಆ ಜಾಗದಲ್ಲಿ ಕೂತ್ಕೋಬೇಕಾದ್ರೆ ಈಗ ನಿಮ್ಮ ಅಮೂಲ್ಯ ಮತವನ್ನು ನಮ್ಗೆ ಕೊಟ್ಟು ಆ ಜಾಗದಲ್ಲಿ ಕೂರಿಸಿದ್ದೀರ, ಆ ಸನ್ಮಾನ ನಿಮಗೆ ಸಲ್ಲಬೇಕು. ಅದೇ ರೀತಿ ನಾನು ರೈತರಲ್ಲಿ ಒಂದು ಮನವಿ ಮಾಡೋದಿಷ್ಟೇ, ಈಗ ಎಲ್ಲ ಎಲ್ಲ ಜನಾಂಗವರು ಇದ್ದೀವಿ, ಆ ಜನಾಂಗಕ್ಕೆ ಒಂದು ಕುಲ ಕಸುಬು ಅಂತ ಇರುತ್ತೆ, ಯಾವುದೇ ಜನಾಂಗ ಇರಲಿ. ಆದರೆ ಇವತ್ತು ಮಾನವ ಕುಲಕ್ಕೆ ಏನಾದರೂ ನಮಗೆ ಕುಲಕಸುಬು ಅಂದರೆ ಒಂದು ಹಸು ಸಾಕಣೆ ಮಾಡಿ ಆ ಡೈರಿಗೆ ಹಾಲು ಹಾಕಿ ನಾವು ಜೀವನ ಮಾಡ್ಕೊಂಡು ಕುಲಕಸುಬಾಗಿ ನಿಂತ್ಕೊಂಡಿದ್ದೀವಿ. ಯಾಕಂದರೆ ಬದುಕಬೇಕಾದ್ರೆ ನಮಗೆ ಅನಿವಾರ್ಯತೆ ಇದೆ. ಈಗ ಯಾವುದೇ ನಾವು ರೈತರಿದ್ದೀವಿ, ಇಲ್ಲಿ ಎಲ್ಲರೂ ದೊಡ್ಡ ದೊಡ್ಡ ರೈತರು ಇದ್ದೀವಿ, ಯಾವುದೇ ಬೆಳೆ ಹಾಕಿದ್ರು ನಮ್ಗೆ ರಿಟರ್ನ್ ಫಸಲು ಬರುತ್ತಿಲ್ವೋ ಗೊತ್ತಿಲ್ಲ. ಆದರೆ ಒಂದು ಹಸು ಇಟ್ಕೊಂಡ್ರೆ ನಾವು ಆ ಮನೆ ಜೀವನ ನಡೆಯುತ್ತೆ, ಅದಂತೂ ಗ್ಯಾರಂಟಿ ಸತ್ಯ. ಮತ್ತು ನಮ್ಮ ಡೈರಿಗಳಲ್ಲಿ ನಮ್ಮ ಕಾರ್ಯದರ್ಶಿಗಳಿಗೆ ಸಂಬಳ ಅಷ್ಟಕ್ಕಷ್ಟೇ ಬರ್ತಾ ಇದೆ. ಆದರೆ ಅವ್ರಿಗೆ ನಿವೃತ್ತಿ ಆದಾಗ ಮೊದಲಿಗೆ ಮೂರು ಲಕ್ಷ ಇತ್ತು. ಮೊನ್ನೆ ಬೋರ್ಡಲ್ಲಿ ನಾವು ಹನುಮೇಶನೆಲ್ಲ ಮಾತಾಡಿ ಅದನ್ನೊಂದು ಐದು ಲಕ್ಷ ಕೊಡಬೇಕಂತೇಳಿ ಪ್ರಸ್ತಾಪ ಇಟ್ಟಿದ್ದೀವಿ. ಅದು ಖಂಡಿತ ಐದು ಲಕ್ಷ ಆಗುತ್ತೆ.
ಅದೇ ರೀತಿ ರೈತರು ನಾವು ಹಸುಗಳು ಯಾರೇ ತಗೊಂಡು ಬರೋ ಹಸುಗಳನ್ನ ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ತಗೊಂಡು ಬಂದಿರ್ತೀವಿ. ಆದರೆ ನಾವು ಅದಕ್ಕೆ ಜೀವ ವಿಮೆ ಮಾಡಿಸೋದಿಲ್ಲ, ಇನ್ಶೂರೆನ್ಸ್ ಮಾಡಿಸೋದಿಲ್ಲ. ಮೊದಲಿಗೆ ನಾವು ವರ್ಷಕ್ಕೆ ಒಂದ್ಸಲ ಇತ್ತು. ನಾವು ಹಸು ತಗೊಂಡಾಗ ಮಾಡಿದ್ರೆ ಸೆಂಟ್ರಲ್ಲಿ ಮಾರಕ್ಕೆ ಬದಲಾವಣೆ ಮಾಡಿದಾಗ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದನ್ನು ಎರಡು ಸಲ ಮಾಡಿದ್ದಾರೆ. ಆದರೆ ಈ ಸಲ ಮೊನ್ನೆ ಆಡಳಿತ ಮಟ್ಟದಲ್ಲಿ ಅದನ್ನು ಮೂರು ಸಲ ಮಾಡಿದ್ದೀವಿ. ಅಂದರೆ ವರ್ಷಕ್ಕೆ ನಾಲ್ಕು ತಿಂಗಳಿಗೆ ಒಂದ್ಸರಿ ಕಟ್ಕೋಬೋದು. ಯಾರು ತಪ್ಪದೆ ವಿಮೆಯನ್ನು ಮಾಡಿಸ್ಬೇಕು. ಯಾಕಂದರೆ ಒಂದು ಲಕ್ಷ ಸಂಪಾದನೆ ಮಾಡಬೇಕಂದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ನಾವು ಹಾಲು ಹಾಕಿದ್ರೆ ಒಂದು ಲಕ್ಷ ಬರೋದು ನಮಗೆ. ಅದನ್ನು ಮನವರಿಕೊಂಡು ನಾವು ಮನವರಿಕೆ ಮಾಡಿಕೊಂಡು ವಿಮೆಯನ್ನು ಕಟ್ಟಲೇಬೇಕು. ಅದೇ ರೀತಿ ನಾವು ಎ ಎಮ್ ಸಿಗಳಲ್ಲಿ ನಾವು ಯಂತ್ರಗಳನ್ನ ಅಳವಡಿಸ್ಕೊಂಡ್ರೆ ಅದರಿಂದ ನಮಗೆ ಬರುವಂಥ ಫೋರ್ ಪಾಯಿಂಟ್ ಫೈವ್ ಬಂದರೆ ನಮಗೆ ನಮ್ಮ ಹಾಲಿನ ಬೆಲೆ ಜಾಸ್ತಿ ಆಗುತ್ತೆ. ಅದನ್ನು ಅಳವಡಿಸ್ಕೋಬೇಕು. ಕೆಲವರು ಏನಂತ ಹೇಳಿದ್ರೆ ನಮಗೆ ಮೊನ್ನೆ ಸೆಕ್ರೆಟರಿ ಮಾತಾಡಿದಾಗ ಯಾಕೆ ಆ ರೀತಿ ಮಾಡ್ತಾ ಇಲ್ಲ ಅಂದರೆ, ಕೆಲವರು ಹಾಲು ಅಷ್ಟೊಂದು ಬರಲ್ಲ, ಮೂರು ಪಾಯಿಂಟ್ ಫೈವ್ ಬರುತ್ತೆ, ಅವ್ರು ಲಾಸ್ ಆಗುತ್ತೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅವ್ರಿಗೇನಾದರೂ ಹಸುವಲ್ಲಿ ಏನೋ ಪ್ರಾಬ್ಲಮ್ ಇದ್ದು ಆ ಥರ ನಡ್ಕೊಂಡಾಗ ಅದಕ್ಕೆ ಬೇರೆ ಏನೋ ಸೊಲ್ಯೂಷನ್ ಮಾಡೋಣ. ಆದರೆ ಬರೋದನ್ನ ಯಾಕೆ ಬಿಡ್ಬೇಕು ನಾವು? ಜಾಸ್ತಿ ಬಂದರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತಲ್ಲ, ಅದನ್ನು ಅಳವಡಿಸ್ಕೋಬೇಕು ಅಂತೇಳಿ ಎಲ್ಲ ಹಾಲು ಉತ್ಪಾದಕರ ಸಂಘಗಳೇನಿದೆಯೋ, ಈಗ ನೂರ ಇಪ್ಪತ್ತೊಂದು ಏನಿದೆಯೋ ಅದನ್ನು ನೂರ ಎಂಬತ್ನಾಲ್ಕು ಮಾಡಬೇಕು. ಅದನ್ನ ಹಳೆ ಬೆಳೆ ಕಟ್ತಿ ಅಳ ಅದರಲ್ಲಿ ಅಳತೆ ಮಾಡಿದಾಗ ನಮ್ಮ ಡೈರಿನೂ ಇಂಪ್ರೂವ್ ಆಗುತ್ತೆ. ಅದರಿಂದ ನಮ್ಗೆ ಲಾಭಾಂಶನೂ ಜಾಸ್ತಿ ಬರುತ್ತೆ. ಅದು ಮಾಡಬೇಕು ಅಂತ ಕೋರ್ಕೊಳ್ತೇನೆ. ಇನ್ನು ನಮ್ಮ ರೈತರಿಗೆ ಹಾಲು ಕೈ ಯಂತ್ರಗಳನ್ನು ಕೊಡಿಸ್ಬೇಕು. ಅದನ್ನು ಮೊನ್ನೆ ಮಾತಾಡಿದಾಗ ಮೆಗಾ ಡೈರಿ ಮಾಡ್ತಾ ಇದ್ರಿಂದ ಈ ಸಲ ಬಜೆಟ್ ಇಲ್ಲ, ಮುಂದೆ ಮೀಟಿಂಗಲ್ಲಿ ಅದನ್ನು ಮಾಡಿ ಮಾಡೋಣ ಅಂತ ಹೇಳಿದ್ದಾರೆ. ಯಂತ್ರಗಳನ್ನು ಕೊಡಿಸ್ತೀವಿ, ಮತ್ತು ಮ್ಯಾಟ್ಗಳನ್ನು ಕೊಡಿಸ್ತೀವಿ. ಅದೇ ರೀತಿ ನಮ್ಮ ಉಮೇಶಣ್ಣ ಅವ್ರ ಬಿಲ್ಡಿಂಗ್ಸು ತುಂಬ ಇಂಟ್ರೆಸ್ಟ್ ಅವ್ರ ಬಿಲ್ಡಿಂಗ್ ಕಟ್ಸ್ಬೇಕಾದ್ರೆ. ಈಗ ನ- ನಮ್ಮಲ್ಲೇ ನೂರ ಇಪ್ಪತ್ತೊಂದು ಬಿಲ್ಡಿಂಗ್ ಇದೆ, ನೂರ ಎಂಬತ್ತಕ್ಕೆ ಉಳಿದಿದ್ದು ಸೈಟ್ ಕೊಟ್ಟರೆ ಆ ಬಿಲ್ಡಿಂಗನ್ನು ಕಟ್ಸೋಕ್ಕೆ ಅನುದಾನವನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಮೊದಲಿಗೆ ಕಡಿಮೆ ಇತ್ತು, ಈಗ ನಮ್ಮದೆಲ್ಲ ಏಳುವರೆ ಲಕ್ಷ ಮತ್ತು ಧರ್ಮಸ್ಥಳದ ಕಡೆಯಿಂದ ಎರಡು ಲಕ್ಷ ಬಂದಾಗ ಒಂಬತ್ತುವರೆ ಲಕ್ಷ ಆಗುತ್ತೆ. ಅದರಿಂದ ಚೆನ್ನಾಗಿರೋ ಬಿಲ್ಡಿಂಗ್ ಕಟ್ಕೋಬೋದು ನೀವು. ಯಾವ ಊರಲ್ಲಿ ಬಿಲ್ಡಿಂಗ್ ಇಲ್ವೋ ಆ ಊರಲ್ಲಿ ಸೈಟನ್ನು ನಿವೇಶನವನ್ನು ಪತ್ರ ಕೊಟ್ಟರೆ ನೀವು ಮೀಸಲಾತಿ ಮಾಡಿ ಅದನ್ನು ಹಣ ರಿಲೀಸ್ ಮಾಡಿ ಕಟ್ಸೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಇನ್ನು ಎಲ್ಲ ನಮ್ಮ ಸರ್ವಿಸ್ದಾರೆ ನಮ್ಮ ಉಮೇಶ್ ಹೇಳ್ತಾರೆ. ಇನ್ನು ಏನಾದ್ರು ಕುಂದುಕೊರತೆಗಳಿದ್ರೆ ಸ್ವಲ್ಪ ನನಗೆ ಇನ್ನೂ ಹೊಸದಾಗಿ.
ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ, ನಿಮ್ಮ ನಂಬಿಕೆಗೆ ನಾನು ಇಲ್ಲಿಂದಲೇ ನಿಮ್ಮೆಲ್ಲರೂ ನಮಸ್ಕಾರ ಮಾಡುತ್ತಾ, ಹಿರಿಯರಿಗೆ ಸಾಷ್ಟಾಂಗ ನಮಸ್ಕಾರ. ಹಿರಿಯರಿಗೆ ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇದೆ ಅಂದ್ಬಿಟ್ಟು ಮತ್ತೊಮ್ಮೆ ನಿಮ್ಮನ್ನು ನಾನು ನಮಸ್ಕಾರ ಮಾಡ್ತಾ ಇದ್ದೆ.
ಈಗ ನಾನು ಮುಂದಿನ ಪರಿಸ್ಥಿತಿ ತಪ್ಪಾಗೋಯ್ತು ನಿಮ್ಮ ಭಾಷಣ ಮಾಡೋಕ್ಕೆ. ಯಾಕೆ ಎಲ್ಲ ವಿಷಯ ಅವರೇ ಹೇಳ್ಕೊಟ್ರು. ನನ್ಗೆ ಇವತ್ತು ಏನಿಲ್ಲ, ಬಿಲ್ಡಿಂಗ್ ಏನಿಲ್ಲ, ಚಂಬು ಅಂತ ಅಂತ వాడే చెప్పేసి ఏమో చెప్పాలంట నాకే బాగా చెప్పేసి ಅಂತ విషయం బాగా తెలుసుకున్నాడు. చిన్న వయసుకి చిన్నోడు నేనే బయట కూడా నేనే ముందుకి ముందు చూడప్ప అనుకూలమైంది లేదు జననాయకుడు నువ్వు ఈ ఫీల్డ్ దిక్తే జనంతా సంపర్క సేవ ఉంటావనేసి అట్లా. ಈಗ ಇದನ್ನ ಹೇಳಿದ್ರು ಎಲ್ಲರೂ ಏನಂತಾರೆ ಬಿಲ್ಡಿಂಗು ಬಿಲ್ಡಿಂಗ್ ಇಷ್ಟೊತ್ತು ಯಾವಾಗ ಆಗ್ಬೇಕಾಯ್ತು, ಅದು ದುರದೃಷ್ಟ ಅವತ್ತು ಕೆಲವು ಕಾರಣಗಳಿಂದ ಅದು ಆಗಿಲ್ಲ. ಈಗ ಈಗಾಗಲೇ ಮುಂದುವರೆ ಹೇಳಿದ್ರು, ನಾವು ಈಗಾಗಲೇ ಅದನ್ನ ನಮ್ಮ ಬೋರ್ಡಲ್ಲಿ ಕೂಡ ನಾವು ಚರ್ಚೆ ಮಾಡಿದ್ದೀವಿ, ನಮ್ಮ ಅಧ್ಯಕ್ಷರು ಹೇಳಿದ್ವಿ, ನೀವು ಆದಷ್ಟು ಬೇಗ ಸೈಟ್ ತಗೊಳ್ಳಿ, ಮಿಕ್ಕಿದ್ದು ಎಲ್ಲ ಅನುಕೂಲ ಮಾಡ್ಕೊತೀವಿ ನಿಮ್ಗೆ ಏನ್ ಬೇಕು ಅಂತ ಹೇಳಿದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಅತಿ ಶೀಘ್ರದಲ್ಲೇ ಜಾಗ ಸಿಕ್ಕಿದ ತಕ್ಷಣ ವಿತಿನ್ ಒಂದು ಒಂದು ವರ್ಷದಲ್ಲಿ ಹೊಸ ಬಿಲ್ಡಿಂಗ್ ಅಲ್ಲಿ ನೀವೆಲ್ಲ ಕೂತ್ಕೊಳ್ತೀರಿ, ನೀವೆಲ್ಲ ಬರ್ತೀರಿ. ಆಮೇಲೆ ಇನ್ನೊಂದು ಯಾಕೋ ಮೊದಲು ಮೊದಲು ಹೇಳ್ಬೇಕಾಯ್ತು, ಯಾಕೋ ಬರ್ತದ್ರು ನಮ್ಮ ಜಾಗ ಇದೆ ಹತ್ತು ಎಕರೆ, ಹತ್ತು ಎಕರೆ ಜಾಗದಲ್ಲಿ ಯಾವ್ದಾದ್ರು ನಮ್ಮ ರೈತರಿಗೆ ನಮ್ಮ ಸಂಸ್ಥೆಗೆ ಅನುಕೂಲವಾಗುವಂತ ಒಂದು ಫ್ಯಾಕ್ಟ್ರಿ ಕಟ್ಬಿಟ್ಟು ಅದು ನಮ್ಮ ಜನಕ್ಕೂ ಅನುಕೂಲ ಆಗಬೇಕು, ಆ ಜಾಗ ಕೂಡ ವೇಸ್ಟ್ ಆಗ್ದಂಗೆ ಇದು ಮಾಡೋ ಐಡಿಯಾ ಇದೆ. ಇದನ್ನು ಕೂಡ ಈಗಾಗಲೇ ನಾವು ಪ್ರಸ್ತಾಪ ಮಾಡಿದ್ವಿ, ಬಟ್ ಅದು ಆಗೋದಕ್ಕೆ ಇನ್ನೊಂದು ಎರಡು ವರ್ಷ ಟೈಮ್ ತಗೋಬೋದು. ಅದು ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ಲರ ಆ ರೈತರ ಆ ಒಂದು ಜಾಗ ಅದನ್ನ ಮತ್ತು ಒಳ್ಳೆ ಕೆಲಸಕ್ಕೆ ನಾವು ಉಪಯೋಗಿಸ್ತೀವಿ, ತಪ್ಪೋದ್ರಿಂದ ನಾವು ಮಾಡಿ ಎರಡು ಕೆಲಸ ನಾವು ಮಾಡೇ ಮಾಡ್ತೀವಿ. ಇವಾಗ ನೀವು ಹೇಳಿದ್ರು ನಮ್ಮ ಮಂಜುಳಿ ಅವರು ಎಲ್ಲರೂ ಗುಣಮಟ್ಟ ನಮ್ದು ಎರಡು ಡಿಸ್ಟ್ರಿಕ್ಟ್ ನಂಬರ್ ಒನ್. ಮೊದಲು ನಾವು ನಾನು ಎಂ ಡಿ ಆಗಿದ್ದಾಗ ಓ ಐದು ಹದಿನೈದು ಪನ್ನೆರಡು ಪರ್ಸೆಂಟ್ ಕಿಲ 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 ಅಂತ ಎಲ್ಲರೂ ನಮ್ಗೆ ನೋಡಿ. ನಾನು ಎಂ ಡಿ ಬ್ಯಾಂಕ್ ಅಧ್ಯಕ್ಷರು, ನಾವು ನೋಡೋದು ತಗೋರು ಎಲ್ಲರೂ ಶ್ರೀನಿವಾಸ್ ಕರ್ಕೊಂಡಪ್ಪ ಇದು ನೀರು ಪಾಲು ನೀರು ಪಾಲು ಅಂತ. ಬಟ್ ಇವತ್ತು ಆ ಯಾರು ನಗ್ತಾ ಇದ್ದಾರೋ ಅದೇ ಜನರ ಮುಂದೆ ನಾವು ಎರಡು ಡಿಸ್ಟ್ರಿಕ್ಟ್ ನಂಬರ್ ಒನ್ ಆಗಿದ್ದೀವಿ. ಅದು ಆಗಿರೋದಂದ್ರೆ ನಿಮ್ಮಿಂದ, ಅದು ಮುಂದೆ ನಿಮ್ಮಿಂದ ಆಗಿರೋದು. ನೀವು ಪಾಲೇಶ್ವರ ನಾಗೇಶ್ವರರು ಸೆಕ್ರೆಟರಿಗಳು ಕಮಿಟಿಗಳು ನಾವು ಇಷ್ಟು ವಿಶೇಷ ಗಮನ తీసుకుంటాము. జస్ట్ మా అధికారులు మీకు ఎంత ప్రోత్సహిస్తున్నారు. ఏం కరెక్ట్ డామ్ డూమ్ డమాలు చెప్తే బట్ పని ఎంత ఇప్పుడు ಈಗ ఇదంతా మీకే ಸೇರಲ್ಲ, ಈ ಕ್ರೆಡಿಟ್ ಏನೇನು ಸೇರ್ಬಿಟ್ಟು ಅದೆಲ್ಲ ನಿಮ್ಗೆ ಹೋಗುತ್ತೆ, ನಮ್ಗೆ ಬರೋದಿಲ್ಲ. ಇದು ಇದೆಲ್ಲ ನಿಮ್ಮ ಪರಿಶ್ರಮದಿಂದ ಇದೇ ನಿಮ್ಮ ಬೆಳೆಸ್ಕೊಂಡೋಗಿ ನಿಮ್ಮ ಬೆಂಬಲ ಬಲಕ್ಕೆ ತಗೊಳ್ಳಿ. ಇನ್ನ ನಿಮಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಭೇಟಿ ಕೊಡಿಸೋ ಬಗ್ಗೆ ನಾವು ಪ್ರಯತ್ನ ಮಾಡ್ತೀವಿ.